ಸಾರ್ವಜನಿಕ ಆಸ್ತಿ ಅತಿಕ್ರಮಣ ಮಾಡಿರುವ ಮೋಜಣಿ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ರಿಜಿಸ್ಟರ್ ನಂಬರ್ ನಾನೂರು ಮತ್ತು ಪಟ್ಟಣ ಪಂಚಾಯಿತಿ ಆಸ್ತಿ ನಂಬರ್ ಸಾವಿರದ ಹದಿನೈದು ಬಾರ್ ಒಂದು ರಿಜಿಸ್ಟರ್ ನಂಬರ್ ನಾನೂರರ ಕ್ಷೇತ್ರ ಎರಡು ಎ ಹತ್ತು ಗುಂಟೆ ಸರ್ಕಾರಿ ಗಾವಠಾಣದಲ್ಲಿನ ಸಾರ್ವಜನಿಕ ಜಾಗವನ್ನ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಪ್ರಕರಣವಾಗಿರುವುದರಿಂದ ಅತಿ ಜರೂರು ಎಂದು ಪರಿಗಣಿಸುವುದು, ಮೋಜಣಿಯನ್ನ ನಿಯಮಾನುಸಾರ ಪರಿಗಣಿಸಿ ಕ್ರಮ ವಹಿಸಲು ಸೂಚಿಸಿದ ಹಿನ್ನೆಲೆ ಚಿಂಚಲಿ ಪಟ್ಟಣ ಪಂಚಾಯಿತಿಯ ರಿಜಿಸ್ಟರ್ ನಂಬರ್ ನಾನೂರು ಬಾರ್ ವಿಪಿಸಿ ನಂಬರ್ ಸಾವಿರದ ಹದಿನೈದು ಬಾರ್ ಒಂದು ಹಾಗೂ ರಿಜಿಸ್ಟರ್ ನಂಬರ್ ಇನ್ನೂರ ಐವತ್ತ ಒಂಬತ್ತು ಎಪಿಸಿ ನಂಬರ್ ಎರಡು ಸಾವಿರದ ನಾಲ್ಕು ಇವುಗಳ ನಿಖರವಾದ ಅಳತೆ ಹಾಗೂ ಚೆಕ್ ಬಂದಿಯ ಕುರಿತು ತಹಸೀಲ್ದಾರ್ ರಾಯಭಾಗ ಅವರು ಭೂ ದಾಖಲೆಯ ಸಹಾಯಕ ನಿರ್ದೇಶಕರು ರಾಯಭಾಗ ಅವರ ಸಹಕಾರದೊಂದಿಗೆ ಮೋಜುಣಿ ಅಳತ ಮಾಡಿಸಿ ಸವಿಸ್ತಾರವಾದ ವರದಿಯನ್ನ ಈ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಸೂಚಿಸಿದ ಹಿನ್ನೆಲೆ ಇವತ್ತು ಚಿಂಚಲಿ ಪಟ್ಟಣದ ಚಿಂಚಲಿ ಪಟ್ಟಣ ಪಂಚಾಯಿತಿಯ ರಿಜಿಸ್ಟರ್ ನಂಬರ್ ನಾನೂರು ವಿಪಿಸಿ ನಂಬರ್ ಸಾವಿರದ ಹದಿನೈದು ಬಾರ್ ಒಂದು ಹಾಗೂ ರಿಜಿಸ್ಟರ್ ನಂಬರ್ ಇನ್ನೂರ ಐವತ್ತ ಒಂಬತ್ತು ಎಪಿಸಿ ನಂಬರ್ ಇನ್ನೂರ ನಾಲ್ಕು ಇವುಗಳ ನಿಖರವಾದ ಅಳತೆ ಹಾಗೂ ಚೆಕ್ ಬಂದಿಯ ಕುರಿತು ತಹಸೀಲ್ದಾರ್ ರಾಯಭಾಗ ಅವರು ಭೂ ದಾಖಲೆಯ ಸಹಾಯಕ ನಿರ್ದೇಶಕರು ರಾಯಭಾಗ ಅವರ ಸಹಕಾರದೊಂದಿಗೆ ಮೋಜುಣಿ ಅಳತ ಮಾಡಿಸಿ ಸವಿಸ್ತಾರವಾದ ವರದಿಯನ್ನ ಈ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಸೂಚಿಸಿದಂತೆ ಪೊಲೀಸ್ ಬಂದೋಬಸ್ತ್ನಲ್ಲಿ ಚೆಕ್ಬಂದಿ ಕಾರ್ಯವನ್ನ ಕೈಗೊಂಡಿದ್ದಾರೆ.
ಇದು ನಾಲ್ಕುನೂರು ಸರ್ವೆ ನಂಬರ್ ಜಾಗವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದಂತೆ ಮಾನ್ಯ ತಹಶೀಲ್ದಾರ್ ಅವರಿಗೆ ಆದೇಶ ಮಾಡಿದ್ರು. ಆದೇಶ ಮಾಡಿದ ಪ್ರಕಾರ ನಾವು ಭೂ ಕಂದಾಯ ಇಲಾಖೆ ಹಾಗೂ ನಿರ್ದೇಶಕರ ಇದನ್ನು ಇಲಾಖೆಗೆ ಅಳತೆ ಮಾಡಿ ಮೋಜಣಿ ಮಾಡಿ ಅಂತ ನಾವು ಹೇಳಿದ್ವಿ. ಅದೇ ಪ್ರಕಾರ ಅವರು ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಂದು ಎಲ್ಲ ಮೋಜಣಿ ಮಾಡಿದಾರೆ, ಅಳತೆ ಕೂಡ ಮಾಡಿದ್ದಾರೆ. ಅಳತೆ ಮಾಡಿದ ಪ್ರಕಾರ ಯಾವ ರೀತಿ ಅವರು ಹದ್ದುಬಸ್ತು ಮಾಡಿ ಕೊಟ್ಟಿದ್ದಾರಲ್ಲ, ಅವ್ರ ರೀತಿ ವರದಿ ಕೊಟ್ಟಿದ್ದ ಪ್ರಕಾರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನಾವು ಅರ್ಜಿಯನ್ನು ಮಾಡ್ತೀವಿ.
ಸರ್, ಎಷ್ಟು ಎಕರೆ ಐತಿ ಲ್ಯಾಂಡ್ ರೀ?
ಅದು ಎರಡು ಎಕರೆ ಹತ್ತು ಗುಂಟೆ.
ಸರ್, ಜಿಲ್ಲಾಧಿಕಾರಿಗಳು ಏನಂತ ಕೊಟ್ಟರು ನೋಟಿಸ್?
ಸರ್, ಅವರು ನಾಲ್ಕುನೂರು ಸರ್ವೆ ನಂಬರ್ ಹದ್ದುಬಸ್ತು ಮಾಡಿಕೊಡಂತ ನಮಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ನಮಗೆ ಕೂಡ ಕೂಡ ಇದು ಮಾಡಿದ್ರು, ಮಾನ್ಯ ಎಸ್ ಎಸ್ ಸಾಹೇಬರು ಕೂಡ ಕೊಟ್ಟಿದ್ರು. ಅದೇ ಪ್ರಕಾರ ನಾವು ಇವತ್ತು ಸರ್ವೆದಾರನನ್ನು ಕರೆಸಿದಿ. ನಾವು ಮುಂಜಾನೆಯಿಂದ ಕಾರ್ಯಾಚರಣೆಯಲ್ಲಿ ಮಾನ್ಯ ಪಿ ಎಸ್ ಎಸ್ ಸಾಹೇಬರು ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನ ತಗೊಂಡು ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಮಾನ್ಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಶ್ರಯ ಸಮಿತಿ ಸದಸ್ಯರು ಹಾಗೂ ನಮ್ಮ ಊರ ಗಣ್ಯ ವ್ಯಕ್ತಿಗಳು, ಅದೇ ರೀತಿಯಾಗಿ ನನ್ನ ನ್ಯಾಯ ನ್ಯಾಯಾಲಯ ಪ್ರಕರಣವನ್ನು ನೋಡಿಕೊಳ್ಳುವಂಥ ನಮ್ಮ ಅಧಿಕಾರಿಗಳು, ನಮ್ಮ ವಕೀಲರು ಕೂಡ ನಮ್ಮ ಜೊತೆಯಲ್ಲಿ ಇತ್ತು, ನಮಗೆ ಎಲ್ಲ ರೀತಿಯಾದ ಸಹಕಾರ ನೀಡಿದರು. ಅದೇ ರೀತಿಯಾಗಿ ನಮ್ಮ ಚಿಂಚಲಿ ಪಟ್ಟಣದ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ನಮಗೆ ಎಲ್ಲ ರೀತಿಯ ಸಹಕಾರ ನೀಡಿದ್ರು. ಸಹಕಾರ ನೀಡಿದ ಪ್ರಕಾರ ಇವತ್ತು ಸರ್ವೆ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದೀವಿ. ಅದೇ ರೀತಿಯಾಗಿ ನಾವು ಯಶಸ್ವಿಗೊಳಿಸಿದ ಪ್ರಕಾರ ಅವರು ಕೊಟ್ಟಂತ ನಮ್ಮ ಭೂಮಾಪನ ಇಲಾಖೆದವರು ಕೊಟ್ಟಂತ ವರದಿಯನ್ನ ಒಂದು ಎರಡು ದಿವಸದಲ್ಲೇ ನಾವು ಎಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅದ್ರ ಪ್ರಕಾರ ನಾವು ಎಲ್ಲರ ಜೊತೆಗೂಡಿ
ಸರ್, ಜನ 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 ಹೇಳೋ ಪ್ರಕಾರ ಪ್ರತಿ ವರ್ಷ ಇವ್ರು ಮಾ ಅಳತೆನೆ ಮಾಡ್ತಾರೆ ಹೊರತಾಗಿ ಕ್ರಮ ಕೈಗೊಳ್ಳಲ್ಲ ಅಂತೇಳಿ ಜನರ ಪ್ರಶ್ನೆ ಅದಾವ.
ಸರ್ ಇಲ್ಲ ಇಲ್ಲ ಈ ರೀತಿಯಾಗಿ ಮೊದಲೇ ರೀತಿಯಾಗಿ ಯಾವ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ. ಈಗಂತೂ ನಾವು ಈ ರೀತಿಯಾಗಿ ಸರ್ವೆ ಕಾರ್ಯವನ್ನ ಮುಂದುವರಿಸ್ತಾ ಇದ್ದೀವಿ. ಇದು ಕಡೆವರೆಗೂ ನಾವು ಮಾಡ್ತೀವಿ ಸರ್.
ಸರ್, ಗೈರಾನು ಅಥವಾ ಗೌ ಗೌಟನ್ರಿ ಅದು ಅಲ್ಲಿರ್ತಕ್ಕಂಥದ್ದು?
ಆಮೇಲೆ ಆಮೇಲೆ ಇಲ್ಲ ಇಲ್ಲ ಸರ್, ನಾವು ಗೈರಾನ ಪುತಾರ್ನಲ್ಲಿ ಇದನ್ನಾಗಿದೆ ಅಂತ ಗ್ರಾಮ ಠಾಣದಲ್ಲಿ ಇದ್ದಂತ ಸರ್ವೆ ನಂಬರನ್ನ ಈ ರೀತಿಯಾಗಿ ಆಯ್ತಂತ ಕೆಲವೊಂದು ಇದನ್ನ ದಾಖಲೆಗಳನ್ನ ಅದೇ ದಾಖಲೆಗಳನ್ನ ಒತ್ತುಗೂಡಿ ನಾವೆಲ್ಲ ನಮ್ಮ ಮಾನ್ಯ ತಹಶೀಲ್ದಾರ್ ಕಡೆಯಿಂದ ನಾವು ವರದಿ ಪಡ್ಕೊಂಡು ಭೂಮಾಪನ ಇಲಾಖೆಯಿಂದ ವರದಿ ಪಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ
ಸರ್ ಪ
ಸರಿ, ನಾಲ್ಕುನೂರು ಸರ್ವೆ ನಂಬರ್ದಾಗ ಗೌರ್ಮೆಂಟ್ ಗೌಟಾನ್ದಾಗ ಇದ್ದಂಥ ಕೆಲವೊಂದು ಅತಿಕ್ರಮ ಆಗಿದಾವ ಅಥವಾ ನಿಮ್ಮ ಜಾಗ ಇದೆಯಾ?
ಸರ್. ಈಗ ನಾವು ಅತಿಕ್ರಮಣ ಆಗಿದ್ದು ಅತಿಕ್ರಮಣ ಇಲ್ಲ ಅಂದ್ರೆ ಪ್ರಾಕ್ಟಿಕಲ್ ಆಗಿ ನಾವು ಭೂಮಾಪನ ಇಲಾಖೆಗೆ ಇವತ್ತು ನಾವು ಸರ್ವೆ ಮುಖಾಂತರ ಮಾಡಿದೀವಿ. ಸರ್ವೆ ಮುಖಾಂತರ ಸರ್ವೆ ಏನು ರಿಪೋರ್ಟ್ ಬರುತ್ತಲ್ಲ, ವರದಿ ಬರುತ್ತಲ್ಲ, ವರದಿ ಬಂದಾಗ ನಾವು
ಅಲ್ಲ, ಸರ್ವೆ ಸರ್, ಸರ್ವೆದಾಗ ಈಗ ಏನಾದ್ರೂ ನಿಮ್ಮ ಜಮೀನು ಇದ್ದಂಥ ನಾಲ್ಕುನೂರು ಸರ್ವೆ ನಂಬರ್ದಾಗ ಇದ್ದಂಥ ಜಮೀನು ನಿಮ್ಮ ಇದ್ರಾಗ ಇದೆ, ಅಂದ್ರಾಗ ಏನೋ ಅಥವಾ ಯಾರು ಕಬಳಿಕೆ ಮಾಡಿದಾರ?
ಇಲ್ಲ ಕಬ್ಬಲಿಕೆ ಮಾಡಿದ್ದು ಇಲ್ಲ ಅಂತ ಈಗ ಸರ್ವೆ ಕಾರ್ಯ ನಡೆದ ನಂತರ ನಮಗೆ ಯಾರು ಕಬ್ಬಲಿಕೆ ಮಾಡಿದ್ದಾರೆ, ಆ ಕಬ್ಬಲಿಕೆ ಮಾಡಿದ ಪ್ರಕಾರ ನಾವು ಕಾನೂನು ಕ್ರಮ ಏನು ಕೈಗೊಳ್ಳುತ್ತೀವಿ.
ಸರ್, ಕಬಳಿಕೆ ಮಾಡಿದವ್ರು ಏನು ಹೇಳ್ತಾ ಅಂದ್ರೆ ಇದು ತಹಶೀಲ್ದಾರು ಮತ್ತು ನಮ್ಗೆ ಚೀಫ್ ಆಫೀಸರು ನಮ್ಗೆ ಏನೂ ಸಂಬಂಧ ಇಲ್ಲದ ಜಾಗ ಬರೆದು ಕೊಟ್ರಿ ಅಂತ ಹೇಳ್ತಾ ಇದಾರೆ ಸರ್ ಅವರು.
ಇಲ್ಲ ಇಲ್ಲ, ಇದು ಇದು ಸುಳ್ಳು ವದಂತಿಗಳು ಎಬ್ಬಿಸ್ತಾ ಇದ್ದಾರೆ.
ಹಾಂ, ನೀವು ಬರೆದು ಕೊಟ್ಟಂತ ನಮ್ಗೆ ದಾಖಲೆಗಳನ್ನು ತೋರಿಸಿದಾರೆ ಅವರು ಸರ್.
ಯಾವುದೇ ರೀತಿಯಾದ ನಾವು ಬರೆದು ಕೊಟ್ಟಿಲ್ಲ. ಯಾವುದೇ ರೀತಿಯ ದಾಖಲಾತಿಗಳು ಈಗಾಗಲೇ ಕೋರ್ಟ್ ಮುಖಾಂತರ ಆಗಿದ್ದಾವೆ.
ದಾಖಲಾತಿಗಳು ಇದಾವ ಸರ್, ಬರೆದು ಕೊಟ್ಟ ದಾಖಲಾತಿಗಳು ಅದಾವ.
ಅದ್ರ ಪ್ರಕಾರ ನಾವು ಎಲ್ಲ
ಅಲ್ಲ ಸರ್,
ಅವ್ರ ಕಡೆ ಪ್ರೂಫ್ ಏನಿದ್ರು
ಪ್ರಕರಣ ಪ್ರಕರಣಗಳನ್ನ ನಾವು ಯಾವ್ದು ರೀತಿಯಾಗಿ ದಾಖಲೆ ಮಾಡಬೇಕು, ನಾವು ಪಟ್ಟಣ ಪಂಚಾಯತಿಂದ ಏನು ವರದಿ ಕೊಡಬೇಕು ಆ ರೀತಿಯಾಗಿ ವರದಿ ಕೊಟ್ಟಿದ್ದೇವೆ.
ಸರ್, ನಾವೀಗ
ನಮ್ಮದೇ ಆದಂತ ಆಸ್ತಿ
ನಾವು
ದಾಖಲಾತಿಗಳನ್ನ ನೋಡಿ
ಇದೆ ಅಂತ ನಾವು ಕೊಟ್ಟಿದ್ದೀವಿ.
ಸರ್ ದಾಖಲಾತಿಗಳನ್ನು ನೋಡಿದೀವಿ ನಾವು
ಬಂದಿದ್ದೀವಿ.
ಸರ್, ಪಟ್ಟಣ ಪಂಚಾಯತಿಯಿಂದ
ಸರ್.
ವರದಿ ಒಂದ್ ನಿಮಿಷ ಅವ್ರು ಕೇಳಿ
ತಾವೇ ಪರ್ಮಿಷನ್ ಕೊಟ್ಟಿದ್ರಲ್ಲ ಕಟ್ಟಡಕ್ಕೆ, ಕಟ್ಟಡಕ್ಕೆ ಪರ್ಮಿಷನ್ ತಾವೇ ಕೊಟ್ಟಿದ್ರಲ್ಲ.
ಸರ್.
ಕಟ್ಟಡ ಪರ್ಮಿಷನ್ ಹೆಂಗ್ ಕೊಟ್ರಿ ಸರ್?
ಪಟ್ಟಣ ಪಂಚಾಯತ್ಗೆ ನಾವು ಯಾವುದೇ ರೀತಿಯಾದ ಕಟ್ಟಡ ಪರವಾನಗಿ ಕೊಟ್ಟಿದ್ದೇವೆ ಅಂದ್ರೆ ಸರ್, ಸಿಟಿ ಸರ್ವೆ ಇಲ್ಲದ ಕಾರಣ ನಮ್ದು ಇದೇ ಇಲ್ಲೇ ಜಾಗ ಇದೆ ಅಂತ ನಾವು ಹೇಳಕ್ಕಾಗಲ್ಲ. ಸಿಟಿ ಸರ್ವೆ ಇಲ್ಲ ನಮ್ಮಲ್ಲಿ, ಅದರ ಸಲುವಾಗಿ ಇಲ್ಲೇ ಇದೆ ಅಂತ ಹೇಳಲ್ಲ.
ಈಗ ಸರ್ ಹೇಳ್ತಾರ
ಸರ್, ಅವ್ರು ಪಂಚಾಯತಿಯಿಂದ ಉತ್ತರ ಕೂಡ ಮಾಡ್ಕೊಂಡಿದ್ದಾರೆ ಸರ್ ಅವರು. ಈಗ ಪಂಚಾಯತಿಯಿಂದ ಉತ್ತರ ಕೂಡ ಮಾಡ್ಕೊಂಡಿದ್ದಾರೆ ಅವರು.
ಸರ್, ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು ಸರ್.
ಉತ್ತರ ಯಾರು ಕೊಟ್ಟರು ಸರ್ ಹಾಗಾದ್ರೆ?
ಗ್ರಾಮ ಪಂಚಾಯತಿ ಇದ್ದಾಗಿಂದ ಅವ್ರು ಆಗಿದ್ದು ಹೋದ ಹೊರತು ಈಗ ಯಾವುದೇ ರೀತಿಯಾದ ನಾವು ಪಟ್ಟಣ ಪಂಚಾಯತಿ ಆದಾಗಿಂದ
ಪಂಚಾಯತಿ ಒಳಗೆ ಉತ್ತಾರ ಕೊಟ್ಟವರು ಅವ್ರೆ, ಪರ್ಮಿಷನ್ ಕಟ್ಟಾಕ ಕೊಟ್ಟವರು ಅವ್ರೆ, ಚೀಫ್ ಆಫೀಸರ್ ಕೊಟ್ಟವರು.
ಉತ್ತರ ಕೊಡಿದಂತ ಸರ್. ಇದಕ್ಕೇನು ಹೇಳ್ತೀರಾ ಸರ್? ಅವ್ರ ತಹಶೀಲ್ದಾರ್ ಸರ್ದ ಆರ್ಡರ್ ಇದೆ, ನಿಮ್ಮದು ಆರ್ಡರ್ ಇದೆ, ಇದಕ್ಕೇನು ಹೇಳ್ತೀರಾ ಸರ್ ನೀವು?
ಏನಂತ?
ನಮಗೆ ಜ ಪಂಚಾಯತಿ ಜಾಗ ಸಂಬಂಧ ಅಲ್ಲದಂತ ಅಂತ ಬರೋ ಹಾಂ
ಸಂಬಂಧ ಇಲ್ಲ ಅಂತ ನಾವು ಯಾವತ್ತೂ ಬರೆದು ಕೊಟ್ಟಿಲ್ಲ. ಯಾವುದೇ ರೀತಿಯಾದ ಅಂತ ಸುಳ್ಳು ವದಂತಿಗಳಿಗೆ ನೀವು ಕಿವಿಗೊಡಬೇಡಿ.
ಸರಿ.
ನಾವು ಈಗಾಗಲೇ ನಾವು ಸರ್ಕಾರ ಪ್ರಕಾರ ನಮ್ಮ ಸರ್ಕಾರವೇ ದಕ್ಕಬೇಕಾದಂತ ನಮ್ಮ ನಾಲ್ಕುನೂರು ಸರ್ವೆ ನಂಬರ್ಗೆ ಈಗ ಸರ್ವೆ ಭೂಮಾಪನ ಇಲಾಖೆಯನ್ನು ಮಾಡಿಸಿದೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ವರದಿ ಕೊಟ್ಟ ನಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವರದಿ ಮಾಡ್ತೀವಿ ಸರ್.
ಸರಿ, okay, thank you, thank you sir, thank you.
ನಮಸ್ತೆ.